ನಮಸ್ಕಾರ gamers, welcome back to another video of a solo versus squad video. So ಇವತ್ತಿನ ವಿಡಿಯೋನು ಸೋಲೋ ವರ್ಸಸ್ ಸ್ಕ್ವಾಡ್ ವಿಡಿಯೋ. ಅದು ಪೀಕ್ನಾಗ ಇಳತ್ತೀವ್ರಿ. ಏನಾಕೈತೆ ನೋಡು ಬರ್ರಿ. ಇಲ್ಲಿ ಹೇಳ್ತಾ ಮ್ಯಾಕ್ ಟೆನ್, ಬಟ್ ಮುಂದೆ ಒಬ್ಬ ಎನಿಮಿ ಹೇಳ್ದಾನ. ತೂ ಎಂ ಪಿ ಫೋರ್ಟಿನೂ ಸಿಕ್ಕೈತಿ. ಅವ್ನ್ ಹೊಡಿದಂತೂ ಮಾ ಹಾ ಇದು ಓಡಾತ ನೋಡ್ರಿ ಕಾಕ. ಏ ಕಾಕ, ಯಪ್ಪ ಅಪ್ಪ, ಏನು ಡ್ಯಾಮೇಜ್ ಕೊಡ್ತಿದ್ರಿ ಗನ್ ಖತರ್ನಾಗ್ ಐತಲ್ರಿ ಅಪ್ಪ. ಇಟ್ಟು ದೂರಿಂತ್ರಾನು ಒಂದು ಕಿಲ್ ತೊಗೊಂಡೆ ನೋಡ್ರಿ ಶಾರ್ಟ್ ರೇಂಜ್ಲಿ. ಒಪ್ಪಿ ಇದ ಮಾತಿಗೆ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಗೈಸ್. Let's go. ಇಲ್ಲಿ ಒಂದು ನಮ್ಮ ಫಸ್ಟ್ ಕಿಲ್ ಆತ ಇಳಿತಾ ಇಳ್ತಾ ಬರ್ರಿ. ಇಲ್ಲಿ ಮತ್ತೊಮ್ಮೆ ಉಡ್ಸ್ ಪ್ಯಾಕರ್ ತೊಗೊಂಡು ಗೇಮ್ ಪ್ಲೇ ಮಾಡೋಣ ಬರ್ರಿ. ಸೊ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಾಡ್ಕೊಂಡ್ ಬರ್ರಿ ಫಟಾಫಟ್. ಇಲ್ಲಿ ಎಮೆಟು ಬೈತ್ ಬೇಡ. ಸೊ let's go guys. ಈಗ ಎನಿಮೆ ಎಲ್ಲದಾರ ಅಲ್ಲೇ ಹೋಗೋಣ ಸೀದಾ. ಲೂಟ್ ಕಿಟ್ ಎಲ್ಲ ಚಲೋ ಆಗೈತಿರ್ಬೇಕ ನನಗನ್ಸೋ ಮಟ್ಟಿಗೆ. ಸೊ ಬರ್ರಿ. ಸೊ ಗೈಸ್, ಇಲ್ಲಿ ಪೂರಾ ಲೂಟ್ ಹೊಡ್ಕೊಂಡು ಈ ಕಡೆ ಬಂದೇನ್ರಿ ಈ ಕಡೆ. ಬಟ್ ಎನಿಮಿ ಅದಾರ ಇಲ್ಲಿ. ಎನಿಮಿ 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 ಇಲ್ಲಿ ಏನು ಫುಡ್ ಸ್ಟೆಪ್. ಯಪ್ಪ ಯಪ್ಪ, ಇಬ್ರು ಇಬ್ರು. ಏ ಬ್ರೋ ಮಾಮ, ಯಪ್ಪ ತಡಿಯೋ ಕಾಕ. ಅಯ್ಯೋ ಪೋ ಸತ್ಯ ತಗೋನ ಹೆಣಾನ ಹೊತ್ರ ಪೋ ತಗೋ. ನೋವು ನೋಡ್ಲಾರ್ದ ಬಂದ್ಬಿಟ್ಟೆ ಕಾಕ, ತಪ್ಪಾತು ಅಣ್ಣ. ಯಪ್ಪ ಇಲ್ಲೇ ಬಂದಲ್ರಿ. ಏ ತಗೋ ಈ ಮಾಮ, ಹೆಡ್ ಶಾಟ್ ಬೀಳು ಎಂ ಪಿ ಫೋರ್ಟಿ. ಏ ಏ ಏ ಏ ಓ ಓ ಹೋದ. ಇವಂಗ್ ಇವಂಗ ಇವಂಗು seventy two head, seventy two head. Sai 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 ನಿಮ್ಮ ಅವ್ನ್ ಸಾಯ್. ಒಪ್ಪಿ ಫುಲ್ ಟೀಮ್ ವೈಪೌಟ್ ರೀ. ಇಲ್ಲಿ ಇಳ್ತಾ ಇಳ್ತಾ ಮೂರು ಕಿಲ್ ಮತ್ತೊಂದು ಟೀಮ್ ವೈಪೌಟ್. ಭಾರಿ ಮ್ಯಾಚ್ ಹೋತ್ರಿಪ್ಪ. ಒಮ್ಮೆಕ್ಲೆ ಬಂದ್ಬಿಟ್ರಿ ಮೈ ಮೇಲೆ ಇಬ್ರು. ಹಾಂ ಸತ್ತ ಹೊಕ್ಕೆನ ಹೆಣನ ಹೊರ್ತಿದ್ರು ನನಗೆ. ಈ ಕಡೆ ಒಬ್ಬ ಆ ಕಡೆ ಒಬ್ಬ ನಡಕನ ಹಿಂಗೆ ನಿಂತು ಬಿಡೋದು ಗಡಕ್ಕಂತ ಬ ಗಂಟೆ ಅಲ್ಲಾಡ್ಸಿ ಹೋಗ್ಬಿಡ್ತಿದ್ರಿ ಈಗ ನಂದು. ಸೊ let's go guys. ಇಲ್ಲಿ ನಮ್ದು ತ್ರೀ ಕಿಲ್ ಆಗೈತಿ, ಇನ್ನು ಥರ್ಟಿ ತ್ರೀ ಮೆಂಬರ್ಸ್ ಅದಾರ. ಭಾಳ ಖತರ್ನಾಕ್ ಮ್ಯಾಚ್ ಹೊಕ್ಕೈತಿ, ನೋಡೋಣ ಬರ್ರಿ ಏನಾಕೈತಿ. ಯಾ ನಮ್ಮನ್ ಗಾಡಿ ಅಡ್ಡಾಡ್ಸಾರ ರೀಪ್ಪ ಇಲ್ಲಿ ಎಲ್ಲದನವ ಗಾಡಿದವ ಕಾಕ. ಇಬ್ರಿಬ್ರು ಬರತ್ತಾರಪ್ಪ. ಒಂದು ಮಾನ್ಸ್ಟರ್ ಟ್ರಕ್ ಏನಿದೆ, ಒಂದು ಏನೋ ಐತಪ್ಪ. ಈ ಕಡೆ ಈ ಕಡೆ ಈ ಕಡೆ ಯಾಕಡೆ ಬಂದಾನವ ಅವನು ಅದು ತಿಳಿಯತಿಲ್ಲ. ಹೋಗು ಎಲ್ಲ ಕಡೆ ಗಾಡಿ ಗಾಡಿ ಅಂದಮೇಲೆ. ಹಾಂ ಓಕೆ, ಅಲ್ಲೋ ಬಾ ಎನಿಮಿ ಉಪ್ಪಿ. ಇವು ನೋಡು ಕಾಕ. ಯಪ್ಪೋ ಅಪ್ಪ ಬಿತ್ತು ಸತ್ತ ಬಿಡು. ಎಂತ ಚಂದ ಹೆಡ್ ಇತ್ತು ಮಾರೇ, ಅಂದ್ರು ಹೊಡೆದಿಲ್ಲ, ಬಟ್ ಅಂದ್ರು ಹೊಡ ಹೊಡೆದೆ. ಸೊ let's go ಇಲ್ಲಿ ಫೋರ್ ಕಿಲ್. ಅವ್ನು ಎಂತ ಚಂದ ನಿಂತಿದ್ದ, ಹೆಡ್ ಹೊಡಿದ್ಬಿಟ್ಟು ಬಾಡಿ ಬಾಡಿ ಹೊಡೆದೆ, ಗ್ಲೂಸಲ್ಲಿ ಹಾಕೊಂಡ, ಬಟ್ ಅದು ಲಾಸ್ಟಿಗೆ ಹೆಡ್ ಬಿತ್ತ. ಸೊ ಬರ್ರಿ, ಇಲ್ಲಿ ಒಂದು ಕಿಲ್ ಆಗೈತೆ ನಮ್ದು, ಮತ್ತೊಂದು ಫೋರ್ ಕಿಲ್ ಆಗ್ಯಾವ ಟೋಟಲಿ. ಸೊ ಇನ್ನೂ ಮೂವತ್ತ್ಮೂರು ಅದಾರ, ಇನ್ನೂರು ಹಾಕಾರ. ಯಾಕಂದ್ರೆ ಹೀರೋಯಿಕ್ ಒನ್ ಸ್ಟಾರ್ ಲಾಬಿ ಐತ್ರಿ. ಭಾರಿ ಖತರ್ನಾಕ್ ಗೇಮ್ ಪ್ಲೇ ಹೋಕೈತಿ ಲಾಸ್ಟ್ ತನಕ ನೋಡ್ರಿ. ಇಲ್ಲಿ ಯಾರು ಎನಿಮಿ ಬಂದಲ್ಲ. ಹಾಂ ಕಂಡ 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 ಕಾಕಾ, ಇನ್ನು ನೀ ಸತ್ತಿ ಕಾಕ. ಹಾಂ ಇಲ್ಲೇನು ಕಾಕ ಮಾಡತ್ತೀನಿ
ಯಾರು ಯಾರು ನೀನು?
ನೀ ಏನು ಕಾಕಾ? ಸಾಯಿ ಬಾಬಾ ಈ ಎಕ್ಸ್ ಏನು ಭಾರಿ ಹೆಸರು ಏನು ಇಟ್ಕೊಂಡಿದ್ದಲ್ಲ ಮರೆ. ಯಾವ್ದದ ಎಕ್ಸ್ಪರ್ಟೀಸ್ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ರಾಕ್ಸ್ ಅಂತ ನೋಡು. ಹಾಂ ಎಕ್ಸ್ಪರ್ಟ್ ಅದಾನಂತ ನೋಡು. ಎತ್ಕೊಂಡ ಚಡ್ಡಿಯಾಗ. ಏ ಬಾಜು ಎನಿಮಿ, ಏ ಎಲ್ಲೋ ಎನಿಮಿ ಎನಿಮಿ ಹೇಳ್ದಂಗೆ ಆತಲ್ಲ ಮರೆ. ಡ್ರಾಪ್ ಏನದ ವಾ, ಎನಿಮಿನ ಹೇಳ್ದಂಗೆ ಆತು ಹೋಗು ನಾನು.
Nope.
ಚಡ್ಡ್ಯಾಗ ಧಸ್ ಅಂತ ಹೋಗಿ ಎದ್ಯಾಗ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದೆ?
ಅವ್ನು ಅವ್ನು let's go guys. ಇಲ್ಲಿ ನಮ್ದು ಐದು ಕಿಲ್ ನೋಡ್ತಾ ನೋಡ್ತಾ ಇನ್ನೂ ತನಕ ಮೂವತ್ತ್ಮೂರು ಅದ. ಅಂದ್ರೆ ನೀವು ನೋಡ್ಬೋದು ರಿವೈವ್ ಯಾವ ಥರ ಆಗತೈತಿ, ಯಾವ ಲೆವೆಲ್ನಾಗ ಆಗತೈತಿ ಅಂತ. ಬರ್ರಿ let's go. So guys, ಭಾಳದಾದ್ಮೇಲೆ ಒಬ್ಬ ಎನಿಮಿ ಸಿಕ್ಕಾನ, ಅದು ಲೂಟು. ಏ ಏ ಏ ಏ ಏ ಅಲ್ಲೊಬ್ಬ ರಿವೈವ್ ಮಾಡತ್ತಾನ. ಬಟ್ ಇವ ಯಾರು ರೀ? ಅಂಡರ್ಟೇಕರ್ ನನ್ನ ಮಗ. ಏ ಗಾಡ್ಯಾಗ ಯಪ್ಪ ಹಾಸ್ತಾನ ರೀ ಇವ. ಏ ಇವ್ ಸತ್ತ ತಗೋರಿ. ಇವು ಎಲ್ಲಿ ಹೋಗಿ ಹಾಸ್ತೀವಿ ಕಾಕ? ಯಪ್ಪ ಈ ಕಡೆ ಈ ಕಡೆನ ಫೈಟ. ಓಪಿ ಕಿಲ್ ಚೋರಿ. ಓ ಮೈ ಗಾಡ್, ನೀವು ಒಬ್ಬನ ಲಾಸ್ಟ್. ಏ ಏ ಏ ಓ ಪಿ ಯಪ್ಪೋ, ಅವನು ಎಷ್ಟು ಕಿಲ್ ಬಂತು ಇಲ್ಲಿ. ಆ ಕಡೆ ಯಾರು ರಿವೈವ್ ಮಾಡತ್ತಿದ್ದ ಅವ ಅದ ಅಂತ ತಡ್ರಿ ತಡ್ರಿಪ್ಪ. ಇಲ್ಲಿ ಯಾಕೋ ಯಪ್ಪ ಸಾಯುವಂಥ ಪರಿಸ್ಥಿತಿನೇ ಆಗಿದೆ. ಅವಂದು ಕಿಲ್ಲು ಚೋರಿ ಆತ, ಅವಂದು ಕಿಲ್ ಸಿಕ್ತ. ಅವನು ಅವನು ಇಂಥ ಗೇಮ್ ಎಲ್ಲೂ ನೋಡಿಲ್ಲ ನಾ. ಏಟ್ ಕಿಲ್ಸ್ ಆಗೈತ್ರಿ ಗೈಸ್. ಬಟ್ ಆ ಇವ್ ಈ ಕಡೆದವ ಈ ಕಡೆ ಓಡೋದ ರೀ, ಎಲ್ಲಿ ಹೋದ ರೀ ಇವ? ಇವ್ರು ರಿವೈವ್ ಮಾಡಿದಾರಿ ಇಲ್ರಿ ಈಗ. ಹಾಂ ಇಲ್ಲ ರೀ. ಏ ಹೆಡ್ ಶಾಟ್ ಬಿಲ್ ಕಾಕಾ ತಗೋ. ಏ ಯಪ್ಪ ಬಿತ್ತು ಮಾರ್ರೆ, thank you. Let's go guys. ಇಲ್ಲಿ ಓಪಿ ಹೆಡ್ ಶಾಟ್ ಇವಂಗು. ಸೊ let's go. ಇಲ್ಲಿ ನಮ್ಮ ನೈನ್ ಕಿಲ್ ಆಗೈತಿ, ಇವನ್ನ ರಿವೈವ್ ಮಾಡ್ದವ. ಬಟ್ ಈ ಕಡೆ ಇನ್ನೊಬ್ಬ. ಏ ಏ ಏ ತಡಿ ತಡಿ ಕಾಕಾ. ಏ ಉಡ್ಸ್ಬೇಕಾರ ನಿಮ್ಮ ಅಜ್ಜಿಗೆ ತಗಡ ಅಪ್ಪ. ಇವಂಗೆ ಎರಡು ಸಲ ಹೊಡಿಲಿ ರೀಪ. ಹೆಸರು ಇರ್ಲಾರ್ದವ ಇವ ಯಾರೋ ನೋ ಮ್ಯಾನ್ ನೋ ಏನು ಬರ್ಕೊಂಡ್ ಬರ್ತಾರಿಪ್ಪ ಅವ್ರು ಅವ್ರು ತಗೋ ನೋಡ್ ಮ್ಯಾನ್ ಏನೇನು ಬರ್ಕೊಂಡ್ ಬರ್ತಾರಿಪ್ಪ ಹೆಸರು. ಸೊ let's go guys. ಇಲ್ಲಿ ನಮ್ದು ಪೂರಾ ಟೆನ್ ಕಿಲ್ಸ್ ಕಂಪ್ಲೀಟ್ ಆಗೈತಿ. ಸೊ let's go. ಇನ್ನೂ ಎನಿಮಿ ಅದಾರ ಏನು ನೋಡುಂ ಬರ್ರಿ, ಭಾರಿ ಆತ್ರಿ ಮ್ಯಾಚ್. So let's go. ಆದ್ರೆ ಇನ್ನೂ ತನಕ ಪೀಕ್ನಾಗ ಇಷ್ಟು ಕಿಲ್ ಆಗೋದು. ಆದ್ರೆ ಎನಿಮಿ ಮತ್ತೊಬ್ಬ. ಏ ಏ ಏ ಗನ್ ಕೈಯಾಗ ಬಾರು ಕಾಕ. ಇವ ಯಾರು ಈಗೀಗ ತಾಜಾ ತಾಜಾ ಹೇಳ್ದಾನ್ರಿ ಇವ. ಎರಡು short range long range gun ಅದಾವ್ರಿ. ಪಟಕನ ಕಿಲ್ ತೊಗೊಂಡ್ಬಿಡುನ್ ಬರ್ರಿಪ್ಪ. ಇಲ್ಲಿ ಇದು ಇದು ಆನ್ ಮಾಡ್ಕೊಂಡ್ಬಿಡುನ್ ಸುಮ್ಮನೆ ನಮ್ಮ ಮೆಡಿಕೇಟ್ ಯಾಕೆ ವೇಸ್ಟ್ ಮಾಡೋದು. ಯಾರು ಎನಿಮಿ ಇಲ್ಲ ಕಾಣ್ತೈತಿ. ಬಟ್ ಇಲ್ಲೇ ಪೀಕ್ನಾಗ ನೋಡ್ಬೋದು ನೀವು, ಹನ್ನೊಂದು ಕಿಲ್ ಆಗ್ಯಾವ ನಾನು. ಪೀಕ್ ಬಿಟ್ಟು ಮತ್ತೆ ಬೇರೆ ಕಡೆ ಎಲ್ಲಿ ಹೋಗಿಲ್ಲ. ನೋಡುನ್ ಬರ್ರಿ ಇಲ್ಲಿ ಎಷ್ಟು ಕಿಲ್ ಟಾರ್ಗೆಟ್ ಮಾಡೋಣ ಅಂತ ಬರ್ರಿ ನೋಡುನ್. ಅವನು ಫುಟ್ ಸ್ಟೆಪ್ ಅಂತೂ ಭಾಳ ಬರ್ತೈತ್ರಿ. ಮ್ಯಾಲ ಅದಾರೋ ಕೆಳಗದಾರೋ ತಿಳಿದಿಲ್ಲ. ಬಟ್ ಎನಿಮಿ ಯೋ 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 ಮ್ಯಾಕ್ಸ್ ಸೆವೆನ್ ಐತ್ರಿ ಅವ್ನ ಕಡೆ. ಚಡ್ಡಿ ಹರ್ದ್ ಕೈಯಾಗ ಕೊಡ್ತಾನ್ರಿ ಅವ. ಏ ಮಾಮ ಬಾರು ಸಾಯ್ ಬಾರು ನಿಮ್ಮ ಅವನು. ಯೋ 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 ಎಟ್ಟು ಹೊಡಿಲಿಯೋ ನಿನಗೆ? ಹಾಂ ಎಟ್ಟು ಹೊಡಿಲಿ ಅದು? ಏನು ಮನುಷ್ಯರ್ನಾಗದೀಯೋ ದನನಾಗದೀಯೋ ಮಾರೇ ನೀ? ಹೊಡೆದ ಹೊಡ್ಯಾತೇನೆ ಹೊಡೆದ ಹೊಡ್ಯಾತೇನಿ, ಸಾಯಕ ಒಲ್ಲೆ ಅಂತೀಯಲ್ಲ ಬೇವರ್ಷಿ ಇದೊಂದು. ಏ ಪಟ ಪಟ ಸಾಯ್ ಓ ಮಾರ್ರೆ, ನಾವು ಸೋಲೋ ವರ್ಸಸ್ ಸ್ಕ್ವಾಡ್ ಆಡತ್ತೀವಿ, ನೀವು ಟೀಮ್ನಾಗ ಇಟ್ಕೊಂಡು ಏನು ನಮಗೆ ಹೇತಿಲ್ಲ. ಹಾಂ ಅರ್ಥ ಆಗೋದಿಲ್ಲ ನನಗೆ. ಸೊ let's go guys. ಇಲ್ಲಿ ನಮ್ಮ ಹನ್ನೆರಡು ಕಿಲ್ ಆಗೈತೆ ಬರ್ರಿ. ಮತ್ತೆ ಅಲ್ಲಿ ಎನಿಮಿ ಅದಾರ, ಎನಿಮಿ ಎಲ್ಲ ಅದಾರ ಅಂತ ತಿಳಿಯತ್ತಿಲ್ಲ ಹೋಗ್ರಿ. ಯಾಕಂದ್ರೆ ಮ್ಯಾಲೆ ಫುಟ್ ಸ್ಟೆಪ್ಸ್ ಬರ್ತೈತು, ಕೆಳಗೆ ಫುಟ್ ಸ್ಟೆಪ್ ಬರ್ತೈತು, ಒಂದು ತಿಳಿದಿಲ್ಲ ರೀ ಪೀಕ್ನಾಗ. ಮ್ಯಾಲಿನವ್ರು ಫುಟ್ ಸ್ಟೆಪ್ಸ್ ಸಂಬಂಧ ನಾವು ಆ ಕಡೆ ಈ ಕಡೆ ಓಡಾಡ್ತೀವಿ. ನೋಡಿದ್ರೆ ಕೆಳಗಿರೋದಿಲ್ಲ, ಮ್ಯಾಲೆ ಇರ್ತಾರೆ. ಒಮ್ಮೊಮ್ಮೆ ಮ್ಯಾಲೆ ಅಡ್ಡಾಡತ್ತಾರಂತ ಹಂಗೆ ಅಡ್ಡಾಡ್ತೀವಿ. ಬಟ್ ಎನಿಮಿ ತಗ್ಗೋ ಹೆಡ್ ಶಾಟ್. ಹಾಂ K twenty five gaming game ಮೇಲೆ ಬಂದ್ರೆ ಮುಗೀತು ಮಾಮ, ನೀ ಸತ್ತಂಗ ನೀನು ಹೆಣ ಹೊರ್ತಂಗ. ಸೊ let's go guys. ಇಲ್ಲಿ ನಮ್ದು ಹದಿಮೂರು ಕಿಲ್ ಒಪ್ಪಿ ಹೆಡ್ ಶಾಟ್ ಇವಂಗ.
ಬರ್ರಿ, ಮತ್ತೇನು ಬೇಕು, let's go. ಇಲ್ಲಿ ಹದಿಮೂರು ಕಿಲ್ ಓನ್ಲಿ ಪೀಕ್ನ್ಯಾಗ ಆಗೈತೆ ಅಂದ್ರೆ ಅವನು ಅವನು ಮೆಚ್ಚಬೇಕು ನೋಡ್ರಿ ಗೇಮ್ ಪ್ಲೇಗಿದು. ಹಾಂ, ಏನೋ ಹೇಳ್ರಿ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ, let's go. So guys, ಮತ್ತೆ ನಾ ಬಿಕಾಮ್ ಶಕ್ತಿ ಬಂದೆ, ಇಲ್ಲೂ ಫೈಟ್ ಆಗತೈತಿ. ಬಟ್ ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ ಅವ. ಓ, ಒಂದು ಬುಲೆಟ್ ಒಂದು ಕಿಲ್ ಬಂತ, ಒಂದು ಕಿಲ್ ಬಂತು ಕಾಕ. ಈ ಕಡೆನೂ ಎನಿಮಿ, ಎಷ್ಟು ಎನಿಮಿ ಅದಾರ ಇಲ್ಲಿ. ನನ್ನ ಕಿಲ್ ಕನ್ಫರ್ಮ್ ಮಾಡೋನ್ ತಡ್ರಿಪ್ಪ. ಏನೋ ಅಂತಾರಲ್ಲ ಚಡ್ಡೆ, ಮತ್ತು ಕಿಲ್ ಚೂರಿ ಆಗ್ಬಾರ್ದು. ಅವನು ಅವನು ಮೊದ್ಲ ನಶೀಬ್ ಚಲೋ ಇಲ್ಲ. ಇಲ್ಲೊಬ್ಬ ಎನಿಮಿ, ಯಪ್ಪೋ ರಿಕಾಯಿಲ್ ಅವನು ಅವನು ಉಡ್ಸ್ಬೇಕಾರೆ ಏನು ಮಾರ್ರೆ ನೀ. ಈ ಕಡೆನೂ ಈಪ ಮೂರು ಜನ ಅದಾರ ರೀಪ. ಇಲ್ಲಂದ್ರು ಇಲ್ಲಿ ಮಿನಿಮಮ್ ಇಲ್ಲಿ ಓಪಿ ಏ ಏ ಅಯ್ಯೋ ಯಪ್ಪೋ ಏನು ತಗು ನಾಕ್ ಆಗ್ಯಾನ ತಡ್ರಿ ಅವ. ಕಿಲ್ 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 ಏ ಕಿಲ್ ಚೋರಿ ಮಾಡಿರ್ಬೇಕ್ರಿ ಅವ. ಶೇಟ್ ಗಾಯ್ಸ್, ಒಂದು ಕಿಲ್ ಹೋತ್ರಿ ಕೈಲಿ. ಸೊ ಆ ಕಡೆನೂ ಎನಿಮಿ, ಈ ಕಡೆನೂ ಎನಿಮಿ, ಎಕಡೆ ಹೋಗ್ಬೇಕಂತ ತಿಳಿಯತ್ತಿಲ್ಲ ಅವನು. ಅವ್ನು ಈ ಕಡೆನೂ ಎನಿಮಿ ತಗೋ ಹೋಗೋ. ಅವನು ಅವನ್ತು ಗ್ಲೂವೆಲೆ ಸಿಗತ್ತಿಲ್ಲ ಪಾಪ ಅದಕ್ಕೆ. ಏ ಕಾಕಾ ಸಾಯೋ ಗೋ ನೋವು ನನ್ನ ನಶೀಬೇನು ಮಾರ್ರೆ. ಸಾಯ್ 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 ಹಬ್ಬ ಸತ್ತ ಅಂತೂ ಇಂತೂ. Let's go guys. ಇಲ್ಲಿ ನಮ್ದು ಹದಿನೈದು ಕಿಲ್ ಆಗೋ ಚಾನ್ಸಸ್ ಐತಿ, ಬಟ್ ಕಿಲ್ ಬರ್ಬೇಕದ. ಯಾಕಂದ್ರೆ ಭಾಳ ಅತಿ ಹಸಿ ಮಾಡಿದ್ರೆ ಕಿಲ್ ಚೋರಿ ಆಗುವಂಥ ಚಾನ್ಸ್ ಬಂತು. ಚಾನ್ಸ್ ಸಾರಿ ಕಿಲ್ ಚೋರಿ ಆಗಿಲ್ಲ ಬಂತ. ಬಟ್ ಇನ್ನೊಬ್ಬ ಅಲ್ಲಿ ಎನಿಮಿ ಅದಾನ, ಅವ ಮನ್ಯಾಗ ಅದಾನ. ಬಟ್ ಏನು ಮಾಡೋದು ಬರ್ರಿ, ಅವ ಒಂದು ಕಿಲ್ ಚೋರಿ ಆತಿಲ್ಲ. ಬರ್ರಿ ನಶೀಬ್ ಗಾಂಡು ಐತ್ರಿ. ಬರ್ರಿ ಈ ಕಡೆ ಯಾರೋ ಇನ್ನೊಬ್ಬ ಎನಿಮಿ ಅದಾನ್ರಿ ನಂದು ಅಂದಾಜ್ಲೆ ಅದಾನೇನ ಇರಬೇಕರಿ, ಇಲ್ಲಾಂದ್ರೆ ನಾ ನೋಡಿದ ಸುಳ್ಳು ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಎನಿಮಿ ಅದಾನ್ರಿ. ಎ ಡಬ್ಲ್ಯೂ ಎಮ್ ವೈ ಐತಿ, ಬಟ್ ಉಡ್ಸ್ಬೇಕರ್ ಮಸ್ತ್ ಆಡತ್ತೀವಿ. ಬರ್ರಿ ಈ ಕಡೆ ಯಾರೋ ಒಬ್ಬ ಎನಿಮಿ ಇದ್ದಾರಿ ಈ ಮನ್ಯಾಗ ನೋಡ್ದಂಗ ಆತ. ಬಟ್ ಈ ಕಡೆ ಇಲ್ಲ ಅಂದ್ರೆ ಯಾಕಡೆ ಹೋಗಿರ್ಬೇಕ್ರಿ ಅವ. ನಮ್ದು ಹದಿನೈದು ಕಿಲ್ ಆತ. ಇಲ್ಲಿ ಕಾಕ ನೋಡು, ಇಲ್ಲ ಅದ ನೋಡು ಮಾಮ, ನಾ ನೋಡಿದ ಯಾವಾಗ ಸುಳ್ಳು ಆಡು ಆಗುದಿಲ್ಲ. ಹಾಂ ಬಾ ಈ ಕಡೆ, ಈ ಕಡೆ ಬಾ ನಿಮ್ಮಮ್ಮ, ನಿನ್ನ ನಿನ್ನ ನಿನಗೈತೆ ಬಾ. ನೀ ನೀ ಎಲ್ಲಿ ಹೋಗಿ ರಿವೈವ್ ಮಾಡ್ಕೊಂಬಾ ನೀ ಆರಾಮ್. ಯಾಕಂದ್ರೆ ಜಾಸ್ತಿ ಕಿಲ್ ನಂದು ಅಕ್ಕಾವ್ ನಿಂದಲ್ಲ. Let's go guys. ಇಲ್ಲಿ ನಮ್ದು ಹದಿನೈದು ಕಿಲ್, ಬಟ್ ಇಲ್ಲಿ ಎಲ್ಲೂ ಎನಿಮಿ ರಿವೈವ್ ಮಾಡಿ ಬರ್ತೀವಿ ಇಲ್ಲೋ ಕಾಕ ನೀ ಇವತ್ತು ಹೊರಗೆ? ಹಾಂ ಇಲ್ಲ ಹೊರಗೆ ಬರ್ತೀವೋ ಇಲ್ಲೋ ಅದೇ ಹೇಳ ನಂಗೆ. ಏನು ಅಲ್ಲೇ ರಿವೈವ್ ಮಾಡ್ಕೊಂಡು ಕುಂತು ಬಿಡ್ತೀನಿ. ಹಾಂ ಈ ಎಷ್ಟು ಮಟ್ಟಿಗೆ ಚಲೋ ನೋಡಿದೆ ರಿವೈವ್ ಮಾಡೋದು, ಅಲ್ಲೇ ಕುಂತು ಬಿಡೋದು. ಸ್ವಲ್ಪ ಹಿಂದೆ ಬರುಂತ ತಡ್ರಿಪ್ಪ ಮತ್ತೆ ಎಲ್ಲರ. ಇದು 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 ಯಾಕಡೆ ಆ ಕಡೆ ಫೈಟ್, ಆ ಕಡೆನೂ ಫೈಟ್ ಆಗತ್ತ. ಅಯ್ಯೋ ಶಿವ, ಈ ಕಡೆನೂ ಎನಿಮಿ ಎಲ್ಲದ. ಉಪ್ಪಿ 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 ಕಿಲ್ ಕಿಲ್ ಮಾಮ, kill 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 O P. Let's go. ಇಲ್ಲೊಬ್ಬ ಮೂರು ಜನ ಅದಾರ ಇಲ್ಲಿ. ಸ್ವಲ್ಪ ಸಮಾಧಾನ ಹಿಡ್ಕೊಂಡು ಆಡಿದ್ರೆ ಭಯ ಆಗೋದ್ರಿ ಗೈಸ್. ಭಾಳ ಗಡಬಡಿ ಮಾಡತ್ತೀನಿ ಅನ್ಸ್ತೈತೆ ನಾ. ಆರಾಮ್ ಆಡೋನ್ ತಡ್ರಿಪ್ಪ ಸ್ವಲ್ಪ, ಯಾಕಂದ್ರೆ ಬಿಕಾಮ್ ಶಕ್ತಿಯಾಗ ಭಾಳ ಜನ ಅದಾರ ಇನ್ನು ಮೂರು ಜನ ಇಲ್ಲೇ. ತಾಜಾ ತಾಜಾ ಎನಿಮಿ. ಏ ಏ ಏ ಈ ಕಡೆ ಬಾ ಎನಿಮಿ. ಬಟ್ ಇಲ್ಲಿ ತಾಜಾ ತಾಜಾ ಯಾರೋ ಹೇಳಿದ್ರು. ಏ ಏ ಏ ಏ ಏ ಯಾಕಡೆ ಅದಾನವ? ಯಪ್ಪ ಇಲ್ಲ ಕಿಲ್ಚು ಏ ತಟ್. ಹಾಂ ಇಲ್ಲ ಅದಾನ, ಇಲ್ಲ ಅದಾನ ಮಾಮ. ನೀ ಸತ್ತಿ ಕಾಕ. ಒಪ್ಪಿ ಹೆಡ್ ಶಾಟ್ ಇಲ್ಲಿ ಉಡ್ಸ್ಬೇಕಲ್ಲಿ. ಬಟ್ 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 ಕಿಲ್ ಏ ಕಿಲ್ ಚೋರ ಮ್ಯಾಲಿನ ನಾವು ಯಾರೋ ಹಾಪ್ ಮಾಡಿದಲ್ಲೋ ಯಪ್ಪೋ.
ಏ ಏ ಏ ಏ ತಡಿ ಓ ಮಾಮ, ತಡಿ ಓ ಮಾಮ. ಯಪ್ಪ ಎಂಥ ಚಂದ ಮ್ಯಾಚ್ ಹೊತ್ತೈತ್ರಿಪ್ಪ. ಹದಿನೇಳು ಕಿಲ್ ಆಗೈತಿ, ಇಪ್ಪತ್ತು ಮ್ಯಾಲೆ ಕಿಲ್ ಆಕೈತಿ ಆರಾಮ್ ಸೀರೆ. ಸ್ವಲ್ಪ ನೋಡ್ಕೊಂಡು ಆಡಿದ್ರೆ ಚಲೋ. ಇಲ್ಲಿ ಲೈನ್ ಮ್ಯಾನ್ ಹಚ್ಚಿಬಿಡುನ್ ತಡ್ರಿ, ಅವ್ನವ್ನು ಲೈನ್ ಮೇಲೆ ಕಿಲ್ರಿ ಸಿಗ್ತೈತೆ ಅವ್ನವ್ನು ಏನಂತೀರಿ. ಸೊ let's go guys, ಇಲ್ಲಿಂತ್ರ ನಾವು ಲಾಂಚ್ ಪ್ಯಾಡ್ ಹಚ್ಕೊಂಡು ಓಡೋದು ಚಲೋ, ಯಾಕಂದ್ರೆ ಮ್ಯಾಲೆ ಅವ ವೇಟ್ ಮಾಡ್ಕೊಂಡು ನಿಂತಾನ, ಹೊಡೆದ ಬಿಡ್ತಾನ ನಮಗೆ ಸ್ವಲ್ಪ ಹಿಂಗೆ ಮ್ಯಾಲೆ ಹೋದ್ರೆ. ಬಟ್ ಈ ಕಡೆ ಹಾಂ ಈ ಕಡೆ ಅದಾನ್ರಿ ಅವ, ಇನ್ನು ನೋಡಾನ್ರಿ ನನಗೆ, ನೋಡಿದಾರಿ ನೋಡಿದಾರಿ ಗೈಸ್ ಗೈಸ್ ಗೈಸ್, ಏಯ್ ನೋಡಿದಾರಿ ನೋಡಿದ ನೋಡಿದ. ಏ ಬಾರೋ ಮಮ್ಮ ಹೊರಗೆ ಬಾನಿ, ಸ್ವಲ್ಪ ಹಿಂದೆ ಹೋಗ್ಬಿಡು ತಡ್ರಿಪ್ಪ ನಾವು ಹಿಂದೇನು ಮನೆ ಕಡೆನೂ ಹೋಗ್ಬಿಡು, ಯಾಕಂದ್ರೆ ಭಾಳ ವಜ್ಜೆ ಆಕೈತಿ ಇಲ್ಲಿ ಎದ್ದಿದ್ರೆ. ಸೊ let's go guys, ಇಲ್ಲಿ ನಮ್ದು ಹದಿನೇಳು ಕಿಲ್ ಆಗೈತಿ. ಇದ ಮತ್ತೆ ಈಗ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಭಾರಿ ಹೊಂಟೈತೆ ಮ್ಯಾಚ್. ಇನ್ನೂ ಎಂಟು ಮಂದಿ ಅದಾರ, ಅದ್ರಾಗ ನಾವು ಒಬ್ಬ ಏಳು ಮಂದಿ. ಸೊ ಫಟಾಫಟ್ ಏನು ಬುಯ್ಯ ಹಾಕೈತೆ ನೋಡ್ರಿ, ಯಾಕಂದ್ರೆ ಕಾನ್ಸಂಟ್ರೇಟಿಗೆ ಬರೀ ಬುಯ್ಯ ಕಡೆನೇ ಐತ್ರಿ ನಂದು. ಯಾಕಂದ್ರೆ ಈ ಕಿಲ್ಸ್ ಅಂತೂ ಖತರ್ನಾಕ್ ಆಗ್ಯಾವ. ಇನ್ನೂ ಮೂರು ಕಿಲ್ ತೆಗೆದ್ರೆ ಜಿಂದಾಬಾದ್ ಅಂತೇನ. ಸೊ ಬರ್ರಿ ಏನಾಕೈತಿ ಇಲ್ಲಿ ಏರ್ರಿ ಎನಿಮಿ ಅವ್ನು ಹುಡ್ಕೊಂಡು ಬರತಾನ ರೀ ನನಗೆ ಅಂದಾಜ್ಲೆ. ಸೊ ಬರ್ರಿ ಅವ್ನು ಬರೋ ತನಕ ವೇಟ್ ಮಾಡೋಣ. ಬಟ್ ಇಲ್ಲೇ ಎನಿಮಿ ಓಪಿ ಇಲ್ಲೊಂದು ಹೆಡ್ ಶಾಟ್ ಅವಂಗ ಭಾರಿ ಖತರ್ನಾಕ್ ಬಿತ್ರಿ. ಸೊ ಇದ ಮಾತಿಗೆ ನೀವು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ. ಸೊ let's go guys, ಇಲ್ಲಿ ನಮ್ದು ಏಯ್ಟೀನ್ ಕಿಲ್, ಇಲ್ಲಿ ಒಪ್ಪಿ ಹೆಡ್ ಬಿತ್ರಿ ಅವ್ಗೆ ಏನು ಖತರ್ನಾಕ್ ಬಿಟ್ಟಿಸ್ಬೇಕಾದ್ರೆ ನಡ್ಸಾತೇನ್ರಿ ನಾ. ಹಾಂ ಹಂಗೆ ಹಿಂಗೆ ಧಾರವಾಡನ್ಯಾಗ ಫೋರ್ಟಿ ನೈನ್ಗೆ ಅದೇನ್ರಿ ನಾ. ಸೊ ಬರ್ರಿ ಒನ್ ಟಾರ್ಗೆಟ್ ಏನಪ್ಪ ಅಂದ್ರೆ ಒನ್ ಇದು ಒಂದಿಗೆ ಹೋಗ್ಬೇಕು ನಾ ಧಾರವಾಡನ್ಯಾಗ ಒನ್ ಹುಡ್ಸ್ಬೇಕಾರೆ ಕಿಂಗ್. ಸೊ ಬರ್ರಿ ಏನಾಕೈತೆ ನೋಡೋಣ. ಸೊ ಇಲ್ಲಿ ನಮ್ಮ ಧಾರವಾಡನ್ಯಾಗ ನಾವು ಫೋರ್ಟಿ ನೈನಿಗೆ ಅದೇನಿ. ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗಲಿ guys. K twenty five gaming ಹಿಂಗೆ ಸಪೋರ್ಟ್ ಮಾಡ್ರಿ. ಓ ಓಹೋ ಕಾಕಾ ಬಾ ಬಾ ಬಾ, ಕಂಡಿ ಕಂಡಿ ಕಾಕಾ ಕಂಡಿ, ಭಾಳ ತಪ್ಪು ಮಾಡಿದಿ ಕಂಡು. ಹಾಂ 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 ಡ್ಯಾಮೇಜ್ ಡ್ಯಾಮೇಜ್. ಏ ಏ ಏ ಏ ಎಲ್ಲಿ ಏನಾಗತ್ತೈತು ಕಾಕಾ, ಈ ಕಡೆ ಈ ಕಡೆ ಈ ಕಡೆ ಕಾಕಾ. ಓಹೋ ದಿಮಿತ್ರಿ ಹಾಕೊಂಬರ್ತಿ ಕಾಕಾ. ಹಾಂ ಹಾಂ ದಿಮಿತ್ರಿ ಇನ್ನೂ ತನಕ ಯೂಸ್ ಮಾಡ್ತೀವಲ್ಲೋ ಮಾಮ, ನೀ ಏನು ಹೆಣ್ಣಾಗತ್ತೆ ಆಡ್ತೀವೋ ಮಾಮ. ಹಾಂ ಹಿಂಗೆ ಮಾಡಿದ್ರೆ ನಾವು ಎಲ್ಲಿ ಹೋಗ್ಬೇಕು? ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ದವ್ರು ಹಾಂ ಸತ್ತ ಹೋಕ್ಕೇವು ನಾವು ಸೊಗೋ. ಹಾಂ ಹಿಂಗೆ ಮಾಡಿದ್ರೆ ಹೆಂಗೆ ರೀ guys? So let's go guys, ಇಲ್ಲಿ ನಮ್ದು ನೈನ್ಟೀನ್ ಕಿಲ್ಸ್ ಆಗೈತಿ, ಇನ್ನೂ ಒಂದು ಕಿಲ್. ಅದು ಆರು ಮಂದಿಯಾಗ ಒಂದು ಕಿಲ್ ಮಾಡಿಲ್ಲ ಅಂದ್ರೆ ಎಂಥ ನುಬಡ ಇರ್ಬೋದು ನೀವು ಅನ್ಕೋರಿ. ಸೊ ಇನ್ನೂ ಐದು ಮಂದಿ ಅದಾರ, ಬರ್ರಿ ನಾಲ್ಕು ಮಂದಿ ಅಂದ್ರೆ ಮೂರು ಮಂದಿ ಅದಾರ ಇನ್ನೂ. ಯಪ್ಪ ಎಟ್ ಲಘು ಲಘು ಸಾಯತ್ತಾರೋಪ. ಇನ್ನೂ ಒಂದು ಕಿಲ್ ಮಾಡಿ ಆರಾಮ ಮಕ್ಕಳು. ಬಟ್ ಏನಿ ಮೀ ಹಾಂ ಹಾಂ ಕಾಕ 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 I am coming ಕಾಕ. ನೋಡ್ಯಾನ್ರಿ ಇವ್, ನೋಡ್ಯಾನ್ರಿ ನನಗೆ, ನೋಡ್ಯಾನ್ರಿ ಪಾ ಯಪ್ಪೋ ನೋಡ್ಯಾನ್ ಕಾಕ. ಬಾ ಕಾಕ ಹೊರಗೆ ಒನ್ ಟ್ಯಾಪ್ ತಗೋ ಕಾಕ ನೀ ತಗೋ. ಓ ಯಪ್ಪ ಎಟ್ ಹೆಲ್ತ್ನ್ಯಾಗ ಉಳ್ಸಿದ್ರು ಅವ್ನು ಒನ್ ಟ್ಯಾಪ್ ಹೊಡೆದ್ನಲ್ಲೋ ಮಾರಾಯ. ಓ ಮೈ ಗಾಡ್, ಇಂಥ ಗೇಮ್ ಪ್ಲೇ ಎಲ್ಲೂ ನೋಡಿಲ್ ಬಿಡ್ನ. ಸಾರಿ ನಂದ ಗೇಮ್ ಪ್ಲೇ ಹಾಂ ನೋಡಿಲ್ಲ ನೋಡಿಲ್ಲ. ಸೊ let's go guys, ಇಲ್ಲಿ ನಮ್ದು ಇಪ್ಪತ್ತು ಕಿಲ್ ಕನ್ಫರ್ಮ್ ಆಗೈತಿ. ಇನ್ನೂ ಒಬ್ಬನ ಉಳ್ದಾನ, ಒಬ್ಬ ಎಲ್ಲದಾನ ಅಲ್ಲಿ ಅದನ್ನ ಕಂಡ. ಸೊ let's go guys, ಅವ್ನ ಕಡೆ ಹೋಗಿ ಸಿಗೋನ್ ನಡ್ರಿ. ಸೊ ಗೈಸ್ ಇಲ್ಲಿ ಬಾಂಬ್ ಮೇಲೆ ಬಾಂಬ್ ಹೋಗೈತೇನ್ರಿ. ಅಂಟಿ ಸಾರಿ ಅಂಟಿ ಆ ಹುಡುಗಿನ ಅದಾಡ್ರಿ. ಏ ಕಾಕ ಹೆಡ್ ಬೀಳು ಈಗ ಬೀಳಾತಿಲ್ಲಲ್ಲ. ಏ ಏ ಏ ಏ ಓಪಿ ಲಾವಣ್ಯ ನೀ ಸತ್ಯ ಅಲ್ಲವ್ವ Lavanya. So let's go guys, ಲಂಗಾರ್ ದವಣ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ. ಈಕಿ ಲಾವಣ್ಯ ಬಂದ್ಲಲ್ರಿ ಇಲ್ಲಿ ಲಾಸ್ಟಿಗೆ. ಸೊ let's go guys, ಇದ ಮಾತಿಗೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಆಗಲಿ. ಸಿಗು ನಿಮಗೆ ನೆಕ್ಸ್ಟ್ ವಿಡಿಯೋ ತನಕ. ಅಲ್ಲಿ ತನಕ ಟಾಟಾ ಬಾಯ್ ಬಾಯ್, ಟೇಕ್ ಕೇರ್ ಅನ್ಕೋತಲ್ಲ. Thanks for watching. ನೋಡ್ರಿ ನಾವು ಬಿ ಆರ್ ರ್ಯಾಂಕ್ ಆಡಿದ್ದ. Let's go guys, bye bye, Jai Karnataka.